ತಮಿಳುನಾಡಿನಿಂದ ಬೆಂಗಳೂರಿಗೆ ತೈಲ ಸಾಗಿಸುತ್ತಿದ್ದ ರೈಲ್ವೆ ಟ್ಯಾಂಕರ್ಗಳಿಗೆ ತಿರುವಳ್ಳೂರ್ ಬಳಿ ಬೆಂಕಿ ಹೊತ್ತಿಕೊಂಡಿರುವ ಘಟನೆ ನಡೆದಿದೆ. ಚೆನ್ನೈ ಬಂದರಿನಿಂದ ಬೆಂಗಳೂರಿಗೆ ಇಂಧನ ಸಾಗಿಸುತ್ತಿದ್ದ ಸರಕು ಸಾಗಣೆ ರೈಲು ಹಳಿ ತಪ್ಪಿದ್ದು, ಇದರಿಂದಾಗಿ ರೈಲಿನ ಐದು ಟ್ಯಾಂಕರ್ಗಳಿಗೆ ಬೆಂಕಿ ಹತ್ತಿಕೊಂಡಿದೆ. ಸ್ಥಳಕ್ಕೆ ಅಗ್ನಿಶಾಮಕ ದಳ ಧಾವಿಸಿದ್ದು, ಬೆಂಕಿ ನಂದಿಸುವ ಪ್ರಯತ್ನ ಮುಂದುವರೆದಿದೆ. ಸದ್ಯಕ್ಕೆ ಯಾವುದೇ ಸಾವು ನೋವಿನ ಬಗ್ಗೆ ವರದಿಯಾಗಿಲ್ಲ. ಮುನ್ನೆಚ್ಚರಿಕಾ ಕ್ರಮವಾಗಿ ಚೆನ್ನೈ ವಿದ್ಯುತ್ ಸರಬರಾಜು ನಿಗಮವು ಚೆನ್ನೈ ವಿಭಾಗದಲ್ಲಿ ವಿದ್ಯುತ್ ಸರಬರಾಜನ್ನು ಸ್ಥಗಿತಗೊಳಿಸಿದೆ. ಹಾಗಾಗಿ Mysuru M G R Central Vande Bharat Express, Mysuru doctor M G R Chennai Central Shatabdi Express, K S R Bengaluru doctor M G R Chennai Central Brindavan Express ರೈಲುಗಳನ್ನು ರದ್ದುಗೊಳಿಸಲಾಗಿದೆ. ಅಲ್ಲದೆ ನಿನ್ನೆ ರಾತ್ರಿ ಹತ್ತು ನಲವತ್ತಕ್ಕೆ ಅಶೋಕಪುರಂನಿಂದ ಹೊರಟ ಕಾವೇರಿ ಎಕ್ಸ್ಪ್ರೆಸ್ ರೈಲನ್ನು ತಿರುವಲಂಗಾಡ್ನಲ್ಲಿ ನಿಲ್ಲಿಸಲಾಗಿದೆ. ಈ ನಡುವೆ ದಕ್ಷಿಣ ರೈಲ್ವೆ ಪ್ರಯಾಣಿಕರ ಅನುಕೂಲಕ್ಕಾಗಿ ಸಹಾಯವಾಣಿ ಸಂಖ್ಯೆಗಳನ್ನು ನೀಡಿದೆ. ಸೊನ್ನೆ ನಾಲ್ಕು ನಾಲ್ಕು ಎರಡು ಐದು ಮೂರು ಐದು ನಾಲ್ಕು ಒಂದು ಐದು ಒಂದು, ಸೊನ್ನೆ ನಾಲ್ಕು ನಾಲ್ಕು ಎರಡು ನಾಲ್ಕು ಮೂರು ಐದು ನಾಲ್ಕು ಒಂಬತ್ತು ಒಂಬತ್ತು ಐದು ಈ ಸಂಖ್ಯೆಗಳನ್ನು ಸಂಪರ್ಕಿಸಬಹುದೆಂದು ತಿಳಿಸಿದೆ.